ಸ್ನೇಹಿತರೆ, ಜೀವನದಲ್ಲಿ ನೀವೆಷ್ಟೇ ಸರಿ ಇದ್ರೂ ನೋಡುವವರ ದೃಷ್ಟಿ ಸರಿ ಇಲ್ಲದೆ ಇದ್ರೆ ನೀವು ಮಾಡಿದ್ದೆಲ್ಲ ತಪ್ಪಾಗಿ ಕನ್ಸತ್ತೆ. ಜನ ನಿಮ್ಮನ್ನ ಎಷ್ಟೇ ತುಳಿದ್ರೂ ಪರವಾಗಿಲ್ಲ, ಆ ಭಗವಂತ ನಿಮ್ಮನ್ನ ಮೇಲೆತ್ತೋದಕ್ಕೆ ಸದಾ ಸಿದ್ಧನಾಗಿರ್ತಾನೆ ಅನ್ನೋ ನಂಬಿಕೆ ನಿಮ್ಮಲ್ಲಿ ಅಚಲವಾಗಿದ್ದರೆ ಅಷ್ಟೇ ಸಾಕು. ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಉಪದೇಶ ಮಾಡಿರುವ ಕೆಲವು ನುಡಿಗಳನ್ನು ನಾವಿಲ್ಲಿ ಈಗ ಹೊತ್ಕೊಂಡು ಬಂದಿದ್ದೀವಿ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ನಿಮ್ಮ ಒಳ್ಳೆಯತನವನ್ನು ಸಾಬೀತುಪಡಿಸೋದಕ್ಕೆ ಪ್ರಯತ್ನ ಪಡಬೇಡಿ. ನಿಮ್ಮ ವ್ಯಕ್ತಿತ್ವ ವಿಶೇಷವಾಗಿದ್ದರೆ ಸಮಯವೇ ನಿಮ್ಮನ್ನು ಯೋಗ್ಯರನ್ನಾಗಿಸುತ್ತೆ. ಒಬ್ಬ ವ್ಯಕ್ತಿಯ ಮಾತಿನಿಂದ ನೋವಾದಾಗ ನೀವು ಎರಡು ರೀತಿ ಯೋಚನೆ ಮಾಡಬೇಕು ಸ್ನೇಹಿತರೆ. ಒಂದನೇದು ವ್ಯಕ್ತಿ ಮುಖ್ಯವೋ ಅಥವಾ ಎರಡನೇದು ಮಾತು ಮುಖ್ಯವೋ? ಒಂದು ವೇಳೆ ನಿಮಗೆ ವ್ಯಕ್ತಿಯೇ ಮುಖ್ಯವಾಗಿದ್ದರೆ ಅವರಾಡಿದ ಮಾತನ್ನು ಬಹು ಬೇಗನೆ ಮರೆತು ಬಿಡಿ. ಹಾಗೊಂದು ವೇಳೆ ನಿಮಗೆ ಮಾತೇ ಮುಖ್ಯ ಆದಲ್ಲಿ ಆ ಮಾತನ್ನು ಮಾತನಾಡಿರುವ ವ್ಯಕ್ತಿಯನ್ನೇ ಮರೆತು ಬಿಡಬೇಕು. ವ್ಯರ್ಥವಾಗಿ ಚಿಂತಿಸಿ ಕೊರಗೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ ಸ್ನೇಹಿತರೆ. ಪೂರ್ತಿ ವಿಷಯ ತಿಳಿಯದೆ ಯಾರ ಬಗ್ಗೆನೂ ಕೇವಲವಾಗಿ ಮಾತನಾಡಬೇಡಿ. ಯಾಕೆಂದರೆ ಅವರ ಪರಿಸ್ಥಿತಿ ಮತ್ತು ಅದರ ಸಂದರ್ಭ ಅವ್ರಿಗೆ ಮಾತ್ರ ಚೆನ್ನಾಗಿ ಗೊತ್ತಿರುತ್ತೆ. ಮೋಸ ಮಾಡಿದ್ರು ಅಂತ ದುಃಖಿಸಬೇಡಿ. ನನ್ನನ್ನು ನಂಬಿದವರಿಗೆ ಮೋಸ ಆದರೆ ಮೋಸ ಮಾಡಿದವರಿಗೆ ಮೋಸ ಮಾಡೋದಕ್ಕೆ ನಾನು ಯಾರನ್ನಾದರೂ ಸೃಷ್ಟಿ ಮಾಡಿಯೇ ಮಾಡ್ತೀನಿ ಅಂತ ಭಗವಂತನೇ ಹೇಳಿರುವಾಗ ನೀವ್ಯಾಕೆ ಚಿಂತೆ ಮಾಡ್ತೀರಾ? ಸಮಯ ಸಂದರ್ಭ ನೋಡಿಕೊಂಡು ಖಂಡಿತವಾಗ್ಲೂ ನಾನು ಸೇಡು ತೀರಿಸ್ಕೊಳ್ತೀನಿ ಅಂತ ಸಾಕ್ಷಾತ್ ಭಗವಂತನೇ ಹೇಳಿರುವಾಗ ಚಿಂತೆ ಯಾಕೆ ಸ್ನೇಹಿತರೆ? ಬಾಗುವುದರಿಂದ ಸಂಬಂಧ ಉಳಿಯುವುದಾದರೆ ಬಾಗಿಬಿಡಿ. ಆದರೆ ಪ್ರತಿ ಬಾರಿಯೂ ನೀವೇ ಬಾಗುವುದಾದರೆ ಬಾಗುವುದನ್ನೇ ಬಿಟ್ಬಿಡಿ. ಮನುಷ್ಯ ಕಳೆದುಕೊಂಡ ಜಾಗದಲ್ಲೇ ಹುಡುಕಬೇಕು, ಸೋತ ಜಾಗದಲ್ಲೇ ಗೆಲ್ಲಬೇಕು, ಅವಮಾನ ಮಾಡಿದವರ ಜಾಗದಲ್ಲಿಯೇ ಬೆಳೆಯಬೇಕು, ತಿರಸ್ಕಾರ ಮಾಡಿದವರಿಂದಲೇ ಪುರಸ್ಕಾರ ಮಾಡ್ಕೋಬೇಕು. ಈ ಪ್ರಪಂಚದಲ್ಲಿ ಏನೇ ನಡೆದರೂ ಅದಕ್ಕೊಂದು ಮುಖ್ಯವಾದ ಕಾರಣ ಇದ್ದೇ ಇರತ್ತೆ. ಪರಮಾತ್ಮನ ಅನುಮತಿ ಇಲ್ಲದೆ ಒಂದು ಧೂಳಿನ ಕಣವು ಅಲುಗಾಡಲು ಸಾಧ್ಯವಿಲ್ಲ. ಹೀಗಿರುವಾಗ ನಾವು ಯಾವುದಕ್ಕೂ ಚಿಂತೆ ಮಾಡದೆ ಅವನನ್ನು ಆಶ್ರಯಿಸುವುದೊಂದೇ ನಮಗುಳಿದಿರುವ ಮಾರ್ಗ. ಸ್ನೇಹಿತರೆ, ಬೇಡ ಅಂತ ಬಿಟ್ಟು ಹೋದವರೇ ಓಡೋಡಿ ಬರಬೇಕು. ಹಾಗೆ ಮಾಡಬೇಕು ಅಂದರೆ ನಾವು ಈ ಎರಡು ಕೆಲಸಗಳನ್ನು ತಪ್ಪದೆ ಮಾಡಬೇಕು. ಅದರಲ್ಲಿ ಮೊದಲನೇ ಕೆಲಸ, ಬೇಡ ಅಂತ ಬಿಟ್ಟು ಹೋದವ್ರಿಗೋಸ್ಕರ ಕೊರಗೋ ಬದಲು ಮುಂದೆ ಆಗೋದ್ರ ಕಡೆಗೆ ಗಮನ ಹರಿಸ್ಬೇಕು. ಹೌದು ಸ್ನೇಹಿತರೆ, ಅವ್ರು ಹೀಗಂದ್ರು, ಇವ್ರು ಹೀಗೆ ಮಾತಾಡಿದ್ರು, ಅವ್ರು ನಮ್ಮನ್ನು ಬಿಟ್ಟು ಹೋದ್ರು, ಇವ್ರು ನಮ್ಮನ್ನು ಕಡೆಗಣಿಸಿದ್ರು ಅಂತ ಅವರಿವರ ಚಿಂತೆಯಲ್ಲಿ ನಾವು ಕೊರಗೋದಕ್ಕಿಂತ ಮುಂದೆ ಆಗಬೇಕಾಗಿರೋ ಕೆಲಸದ ಕಡೆ ನಾವು ಗಮನ ಕೊಡಬೇಕು. ಮುಂದೆ ನಮ್ಮ ಜೀವನದಲ್ಲಿ ಇನ್ನೂ ಎಷ್ಟೆಷ್ಟೋ ಅವಕಾಶಗಳಿವೆ. ಆ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಂಡು ಜೀವನದಲ್ಲಿ ಮುನ್ನುಗ್ಗುವುದನ್ನು ಕಲಿಬೇಕು. ಹೊರತಾಗಿ ಅವ್ರು ಹೀಗಂದ್ರು, ಅವ್ರು ನಮ್ಮನ್ನು ಬಿಟ್ಟು ಹೋದ್ರು ಅಂತ ಅವ್ರ ನೆನಪಲ್ಲೇ ಕೊರಗೋದಕ್ಕಿಂತ ಮುಂದೆ ಆಗೋದರ ಕಡೆಗೆ ಗಮನ ಹರಿಸಿದ್ರೆ ಬಿಟ್ಟು ಹೋದವರು ಕೂಡ ಮುಂದೆ ನಮ್ಮ ಸ್ಥಿತಿಯನ್ನು ನೋಡಿ, ಅಂದರೆ ನಾವು ಹೇಳ್ತಿರೋ ಸ್ಥಿತಿ ಅಂದರೆ ಅಧೋಗತಿಯ ಸ್ಥಿತಿಯಲ್ಲ. ನೀವು ಬೆಳೆದಿರೋ, ನೀವು ಯಶಸ್ಸು ಸಾಧಿಸಿದ ನಂತರ ಅವರು ನಿಮ್ಮನ್ನು ನೋಡಿ ಬಂದು ಓಡೋಡಿ ತಬ್ಕೋತಾರೆ. ಅಂತಹ ಪರಿಸ್ಥಿತಿ, ಅಂತಹ ಸ್ಥಿತಿ ನೀವು ಉದ್ಭವ ಮಾಡಬೇಕು. ಅಂದರೆ ನೀವು ಅಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ಕೋಬೇಕು ಸ್ನೇಹಿತರೆ. ಯಾರು ಅವಮಾನ ಮಾಡಿರ್ತಾರೋ ಅವರೇ ಸನ್ಮಾನ ಮಾಡಬೇಕು. ಯಾರು ನಿಮ್ಮನ್ನು ತಿರಸ್ಕಾರ ಮಾಡಿರ್ತಾರೋ ಅವರೇ ನಿಮ್ಮನ್ನು ಕರೆದು ಪುರಸ್ಕಾರ ಮಾಡಬೇಕು. ಅಂತಹ ಸಾಧನೆ ನಿಮ್ಮಿಂದ ಹೊರಬೀಳಬೇಕು. ಇನ್ನು ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದರೆ, ಬಿಟ್ಟು ಹೋದವ್ರ ಮುಂದೆನೆ ಚೆನ್ನಾಗಿ ಬೆಳೆದು ತೋರಿಸ್ಬೇಕು. ಹೌದು ಸ್ನೇಹಿತರೆ, ಯಾರು ನಮ್ಮನ್ನು ಬಿಟ್ಟು ಹೋಗಿರ್ತಾರೋ, ಯಾರು ನಮ್ಮನ್ನು ಅವಮಾನ ಮಾಡಿ ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ನಿಮ್ಮನ್ನು ನಡುದಾರಿಯಲ್ಲಿ ಬಿಟ್ಟು ಹೋಗಿರ್ತಾರೋ ಅವ್ರ ಮುಂದೆನೆ ಅವ್ರು ನೋಡೋ ಥರಾನೇ ಛಲದಿಂದ ಹಠದಿಂದ ಬೆಳೆದು ತೋರಿಸ್ಬೇಕು. ಆಗ ಮಾತ್ರ ನೀವು ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸೋಕೆ ಸಾಧ್ಯ. ಹೌದು ಸ್ನೇಹಿತರೆ, ಈ ಕಾರಣ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಕೈಲಿ ಏನೂ ಆಗಲ್ಲ ಅಂತ ನಿಮ್ಮನ್ನು ಅವ್ರು ಬಿಟ್ಟು ಹೋಗಿರ್ತಾರೆ ಅಲ್ವಾ, ಅದಕ್ಕೋಸ್ಕರನೇ ನೀವು ಬೆಳಿಬೇಕು. ನಿಮ್ಮ ಕೈಲಿ ಏನೂ ಆಗಲ್ಲ ಅಂತ ಅವ್ರು ನಿಮ್ಮನ್ನು ಹೀಯಾಳಿಸಿರ್ತಾರೆ, ಅವಮಾನ ಮಾಡಿರ್ತಾರೆ, ಕಂಡು ಕಂಡ ಜಾಗದಲ್ಲಿ ನಿಮ್ಮನ್ನು ತಿರಸ್ಕಾರ ಮಾಡಿರ್ತಾರೆ, ನೀವು ಒಬ್ಬ ನತದೃಷ್ಟ ಅಂತ ನಿಮ್ಮನ್ನು ಅವರು ಕಡೆಗಣಿಸಿರ್ತಾರೆ. ಆಗ ನೀವು ಮೊದಲು ಅರ್ಥ ಮಾಡ್ಕೋಬೇಕು, ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ನಿರ್ಧಾರ ಮಾಡೋದಕ್ಕೆ ಇವ್ರು ಯಾರು? ನನಗೆ ದೇವರು ಜನ್ಮ ಕೊಟ್ಟಿದ್ದು ಏನಾದರೂ ಸಾಧಿಸಿ ತೋರಿಸೋದಕ್ಕೆ. ಆದರೆ ಅಂಥವ್ರು ಇಂಥವ್ರು ಯಾರ್ಯಾರೋ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡೋ ಹಕ್ಕು ಅವ್ರಿಗೆ ಯಾರು ಕೊಟ್ಟಿದ್ದು ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕು. ಡಿಯರ್ ಫ್ರೆಂಡ್ಸ್, ಈ ಜಗತ್ತಿನಲ್ಲಿ ಅವಕಾಶಗಳು ಪದೇ ಪದೇ ಸಿಗಲ್ಲ. ನಿಮಗೆ ಅವಮಾನ ಮಾಡಿದಾರಾ? ಮಾಡಲಿ ಬಿಡಿ. ನಿಮ್ಮನ್ನು ತಿರಸ್ಕಾರ ಮಾಡಿದಾರಾ? ಮಾಡಲಿ ಬಿಡಿ. ಜೀವನದಲ್ಲಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ನೀವು ಅದನ್ನು ಪ್ರೂವ್ ಮಾಡಿ ತೋರಿಸಿ. ಈ ಪ್ರಪಂಚದಲ್ಲಿ, ಈ ಜಗತ್ತಿನಲ್ಲಿ ಏನಾಗುತ್ತೋ ಅದು ನಮ್ಮ ಒಳ್ಳೆಯದಕ್ಕೋಸ್ಕರನೇ ಆಗ್ತಾ ಇರತ್ತೆ. ಅದು ಹೇಗಂತೀರಾ? ಒಬ್ಬ ರಾಜ ಇರ್ತಾನೆ, ಅವನಿಗೆ ಮಂತ್ರಿನೂ ಕೂಡ ಇರ್ತಾನೆ. ಆ ಮಂತ್ರಿ ತುಂಬಾನೇ ಪ್ರಾಮಾಣಿಕನಾಗಿರ್ತಾನೆ. ಒಂದು ದಿನ ರಾಜನಿಗೆ ಯಾವುದೋ ಕೆಲಸದ ನಿಮಿತ್ತದಲ್ಲಿ ಹೊರಗಡೆ ಹೋಗುವಾಗ ಅಕಸ್ಮಾತ್ ಅವನ ಖಡ್ಗ ಅವನ ಕಾಲಿನ ಕೆಳಗೆ ಬಿದ್ದು ಒಂದು ಹೆಬ್ಬೆರಳು ಹೋಗುತ್ತೆ. ಆ ಹೆಬ್ಬೆರಳು ಹೋದ ತಕ್ಷಣ ರಕ್ತಸ್ರಾವವಾಗಿ ತುಂಬಾನೇ ದುಃಖದಲ್ಲಿ ಅಳೋದಕ್ಕೆ ಶುರು ಮಾಡ್ತಾನೆ ರಾಜ. ಅದನ್ನು ನೋಡಿ ಮಂತ್ರಿ ರಾಜನಿಗೆ ಏನು ಹೇಳ್ತಾನೆ ಗೊತ್ತಾ? ಪರವಾಗಿಲ್ಲ ಪ್ರಭು, ನೀವೇನೂ ಯೋಚನೆ ಮಾಡಬೇಡಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾನೆ ಹೇಳ್ತಾನೆ. ತುಂಬಾನೇ ಕೋಪದಲ್ಲಿದ್ದ ರಾಜ ಮಂತ್ರಿಯನ್ನ ತುಂಬಾನೇ ಬೈಯೋದಕ್ಕೆ ಶುರು ಮಾಡ್ತಾನೆ. ಮಂತ್ರಿಗಳೇ, ಇದೇನು ಮಾತಾಡ್ತಾ ಇದ್ದೀರಾ ನೀವು? ನನ್ನ ಬೆರಳು ಕಟ್ಟಾಗಿದ್ದು ನಿನಗೆ ಒಳ್ಳೇದಾಗತ್ತಾ? ಏನು ಒಳ್ಳೇದಾಗತ್ತೆ ನನಗೆ? ಈಗ ಕೆಟ್ಟದ್ದಾಗಿದ್ದು ನಿಮ್ಮ ಮುಂದೆ ಕಾಣ್ತಾ ಇಲ್ವಾ ಅಂತ ಕೋಪದಿಂದ ಸೈನಿಕರನ್ನ ಕರೆದು ಈ ಮಂತ್ರಿಯನ್ನ ಕಾರಾಗೃಹದಲ್ಲಿ ಇಟ್ಬಿಡಿ ಅಂತ ಅಪ್ಪಣೆ ಕೊಡ್ತಾನೆ. ರಾಜನ ಮಾತಿನಂತೆ ಸೈನಿಕರು ಆ ಮಂತ್ರಿಯನ್ನ ಕಾರಾಗೃಹದಲ್ಲಿ ಇಡ್ತಾರೆ. ಕೆಲವು ತಿಂಗಳುಗಳು ಕಳೆದು ಹೋಗುತ್ತೆ. ರಾಜ ಸೈನಿಕರ ಜೊತೆ ಬೇಟೆಯಾಡೋದಕ್ಕೆ ಅಂತ ಕಾಡಿನೊಳಗೆ ಹೋಗ್ತಾನೆ. ಅಲ್ಲಿ ಆದಿವಾಸಿಗಳ ಕೈಗೆ ಸಿಕ್ಕಾಕೋತಾನೆ. ಸೈನಿಕರೆಲ್ಲರೂ ಅಲ್ಲಿಂದ ಓಡ್ ಹೋಗ್ತಾರೆ. ರಾಜ ಮಾತ್ರ ಅಲ್ಲಿ ಸಿಕ್ಕಾಕೊಂಡು ಬೀಳ್ತಾನೆ. ಆ ಆದಿವಾಸಿಗಳು ದೇವರ ಪೂಜೆಯಲ್ಲಿ ಮಗ್ನರಾಗಿರುವಾಗ ಅವ್ರಿಗೂ ಒಂದು ನರಬಲಿ ಕೊಡೋದು ಅಂತ ದೇವರ ಅಪ್ಪಣೆಯಾಗಿರುತ್ತೆ. ಅದರ ಪ್ರಕಾರ ರಾಜನನ್ನ ಕರೆದು ಅವನನ್ನ ಒಂದು ಮರಕ್ಕೆ ಕಟ್ಟಾಕ್ತಾರೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅವನನ್ನ ಬಲಿ ಕೊಡೋದಾಗಿ ಆದಿವಾಸಿಗಳು ನಿರ್ಧಾರ ಮಾಡಿರ್ತಾರೆ. ತುಂಬಾನೇ ಸಡಗರ, ತುಂಬಾನೇ ಸಂಭ್ರಮ, ಡೋಲು, ಎಲ್ಲ ಕಡೆ ಸಂಭ್ರಮದ ವಾತಾವರಣವಾಗಿರುತ್ತೆ. ಯಾಕಂದ್ರೆ ಇನ್ನೇನು ಆದಿವಾಸಿಗಳು ಆ ರಾಜನನ್ನ ಬಲಿ ಕೊಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ರಾಜನ ಹೆಬ್ಬೆರಳಿನ ಕಡೆಗೆ ನೋಡ್ತಾರೆ. ನೋಡಿದ ತಕ್ಷಣವೇ ಎಲ್ಲರೂ ಸಂಭ್ರಮ ಪಡೋದನ್ನ ನಿಲ್ಲಿಸಿ, ನಾವು ಬಲಿ ಕೊಡಬೇಕಾಗಿರೋದು ಪರಿಪೂರ್ಣವಾದ ಮನುಷ್ಯನನ್ನ, ಇಗೋ ಇಲ್ಲಿ ನೋಡಿ, ಈ ಮನುಷ್ಯನ ಹೆಬ್ಬೆರಳು ಕಟ್ಟಾಗಿದೆ, ಈ ಮನುಷ್ಯನನ್ನು ಬಲಿ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಆ ವ್ಯಕ್ತಿ ಎಲ್ರಿಗೂ ಹೇಳಿದಾಗ ರಾಜನನ್ನ ಬಿಟ್ಬಿಡ್ತಾರೆ. ರಾಜ ಬದುಕಿತಪ್ಪ ಜೀವ ಅಂತ ಮರಳಿ ರಾಜನ ಆಸ್ಥಾನಕ್ಕೆ ಬರ್ತಾನೆ. ರಾತ್ರಿ ಇಡೀ ಆ ಮಂತ್ರಿಯ ಬಗ್ಗೆನೇ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿದ ತಕ್ಷಣ ಮಾರನೇ ದಿನ ರಾಜ ಅಪ್ಪಣೆ ಕೊಡ್ತಾನೆ, ಆ ಮಂತ್ರಿಯನ್ನ ಇಲ್ಲಿಗೆ ತಗೊಂಡ್ ಬನ್ನಿ ಅಂತ. ಮಂತ್ರಿಯನ್ನ ತಗೊಂಡ್ ಬಂದ್ಮೇಲೆ ಮಂತ್ರಿಗೆ ರಾಜ ಹೇಳ್ತಾನೆ, ಮಂತ್ರಿಗಳೇ, ನೀವು ಹೇಳಿದ್ದೇನೋ ನಿಜ, ಆಗ ನೀವು ಹೇಳಿದ್ದು ಎಲ್ಲದಕ್ಕೂ ಒಳ್ಳೆ ಕಾಲ ಬರುತ್ತೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ ಅಂತ ನೀವು ಹೇಳಿದ್ದು ನಿಜ ಆಯಿತು. ಆದರೆ ನನಗೊಂದು ಡೌಟು, ಅದೇನು ಅಂದರೆ ನೀವು ನನಗೆ ಹೇಳಿದ್ರಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ, ಆದರೆ ನಾನು ಆ ಕ್ಷಣದಲ್ಲಿ ಕೋಪಗೆದ್ದು ನಿಮ್ಮನ್ನು ಬಂದಿಖಾನೆ ಒಳಗೆ ಹಾಕಿದೆ, ನಿಮಗೇನು ಒಳ್ಳೆಯದಾಯಿತು ನೀವೇ ಹೇಳಿ ಮಂತ್ರಿಗಳೇ ಅಂತಾನೆ. ಆಗ ಮಂತ್ರಿ ಏನು ಹೇಳ್ತಾನೆ ಗೊತ್ತಾ? ಮಹಾರಾಜ, ಆವತ್ತು ನೀವು ನನಗೆ ಬಂದಿಖಾನೆಯಲ್ಲಿ ಇಡದೇ ಇದ್ದಿದ್ರೆ ನಿನ್ನೆ ನಾನು ನಿಮ್ಮ ಜೊತೆ ಕಾಡಿಗೆ ಅಂತ ಬೇಟೆಗೆ ಅಂತ ಬರ್ತಾ ಇದ್ದೆ. ಆಗ ನಿಮ್ಮ ಹೆಬ್ಬೆರಳು ಕಟ್ಟಾಗಿದೆ ಅಂತ ಅವ್ರು ನಿಮ್ಮನ್ನು ಬಿಟ್ಟು ನನ್ನನ್ನು ಬಲಿ ಕೊಡ್ತಾ ಇದ್ರು. ಯಾಕೆ ಗೊತ್ತಾ? ನನ್ನ ದೇಹದ ಅಂಗಾಂಗಗಳು ಎಲ್ಲವೂ ಪರಿಪೂರ್ಣವಾದ್ರಿಂದ ಅವರು ನನಗೆ ತಾನೇ ಬಲಿ ಕೊಡ್ತಾ ಇದ್ರು. ಅದಕ್ಕೆ ಹೇಳಿದ್ದು ಮಹಾಪ್ರಭು, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂತ. ಡಿಯರ್ ಫ್ರೆಂಡ್ಸ್, ಈ ಕತೆ ಮುಖಾಂತರ ನಿಮಗೆ ಹೇಳಲು ಬಯಸೋದೇನೆಂದರೆ, ನಮ್ಮ ಜೀವನದಲ್ಲಿ ಏನಾಗುತ್ತೋ ಅದು ಒಳ್ಳೆಯದಕ್ಕೋಸ್ಕರನೇ ಆಗ್ತಾ ಇರತ್ತೆ. ಬೇಡ ಅಂತ ಬಿಟ್ಟು ಹೋಗಿದವರು ನಿಮ್ಮನ್ನು ಬಿಟ್ಟು ಹೋಗಲಿ, ಅವರು ನಿಮಗೆ ಯೋಗ್ಯರಲ್ಲ, ನಿಮ್ಮ ಕಣ್ಣೀರಿಗೆ ಅವರು ಯೋಗ್ಯರಲ್ಲ. ಡಿಯರ್ ಫ್ರೆಂಡ್ಸ್, ಈ ಎರಡು ಕೆಲಸಗಳನ್ನು ಚಾಚು ತಪ್ಪದೆ ಮಾಡ್ತಾ ಹೋಗಿ. ಬೇಡ ಅಂತ ಬಿಟ್ಟು ಹೋದವರೇ ನಾಳೆ ನಿಮ್ಮನ್ನು ನೆನೆಸ್ಕೊಂಡು ಬಂದೇ ಬರ್ತಾರೆ. ಇಂತಹ ಮೋಟಿವೇಶನಲ್ ಕಥೆಗಳಿಗೋಸ್ಕರ ಹಾಗೂ ಬದುಕನ್ನೇ ಬದಲಿಸುವಂತಹ ಅತ್ಯದ್ಭುತ ಸಂದೇಶಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.